ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ವಿಷ್ಣುಪ್ರಿಯ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ದೀಪಾವಳಿ ಅಮಾವಾಸ್ಯೆಯ ದಿನ ಯಾವ ಯಾವ ಮಂಗಳಕರವಾದ ವಸ್ತುಗಳನ್ನು ಮನೆಗೆ ತರುವುದರಿಂದ ಮನೆಗೆ ಅಖಂಡ ರಾಜಯೋಗ ಉಂಟಾಗುತ್ತದೆ ಎಂದು ನೋಡೋಣ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ದೀಪಾವಳಿ ಅಮಾವಾಸ್ಯೆಯ ದಿನ ತಾಯಿ ಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ, ಅದರಲ್ಲೂ ಕುಬೇರ ಲಕ್ಷ್ಮಿಯನ್ನು ಪೂಜಿಸೋದ್ರಿಂದ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಸ್ನೇಹಿತರೆ, ಈ ದಿನದಂದು ಗೋಧೂಳಿ ಸಮಯದಲ್ಲಿ ಕಳಸ ಪ್ರತಿಷ್ಠಾಪಿಸಿ ತಾಯಿಯನ್ನು ಆಹ್ವಾನ ಮಾಡಿ ಸುಗಂಧ ಪುಷ್ಪಗಳಿಂದ ಅಲಂಕರಿಸಿ ತುಪ್ಪದ ದೀಪವನ್ನು ಬೆಳಗಿಸಿ ಧೂಪ ದೀಪ ನೈವೇದ್ಯವನ್ನು ಸಮರ್ಪಿಸಿ ತಾಯಿ ಲಕ್ಷ್ಮೀ ದೇವಿಯ ಸಹಸ್ರನಾಮ, ಶ್ರೀ ಸೂಕ್ತ, ಕನಕದಾಸರ ಸ್ತೋತ್ರ ಹಾಗೂ ಕುಬೇರ ಲಕ್ಷ್ಮಿ ಮಂತ್ರವನ್ನು 108 ಬಾರಿ ಪಠಿಸುವುದರಿಂದ ತಾಯಿ ದೇವಿ ಪ್ರಸನ್ನಳಾಗಿ ಮನೆಗೆ ಅಷ್ಟೈಶ್ವರ್ಯವನ್ನು ಕೊಟ್ಟು ಕಾಪಾಡುತ್ತಾಳೆ. ಹಾಗೂ ಯಾವ ಯಾವ ಮಂಗಳಕರವಾದ ವಸ್ತುಗಳನ್ನು ಮನೆಗೆ ತರೋದ್ರಿಂದ ಧನಪ್ರಾಪ್ತಿಯುಂಟಾಗುತ್ತದೆ ಎಂದರೆ, ಮೊದಲಿಗೆ ಉಪ್ಪು. ಉಪ್ಪು ತಾಯಿ ಮಹಾಲಕ್ಷ್ಮಿಯ ಸ್ವರೂಪವಾಗಿದ್ದು ದೀಪಾವಳಿ ಅಮಾವಾಸ್ಯೆಯ ದಿನ ತರುವುದರಿಂದ ಆರ್ಥಿಕಾಭಿವೃದ್ಧಿ ಉಂಟಾಗುತ್ತದೆ. ಅರಿಶಿನ. ಅರಿಶಿಣವು ಚಿನ್ನಕ್ಕೆ ಸಮಾನವಾದ ವಸ್ತುವಾಗಿದ್ದು ಅದು ಬಹಳ ಶುಭಕರವಾಗಿದ್ದು ಅಮಾವಾಸ್ಯೆಯ ದಿನ ತರೋದ್ರಿಂದ ದೈವಾನುಗ್ರಹ ಉಂಟಾಗುತ್ತದೆ. ಹಾಗೆ ನಂತರ ಪೊರಕೆ. ಪೊರಕೆಯು ತಾಯಿ ಲಕ್ಷ್ಮೀ ದೇವಿಯ ಪ್ರತಿರೂಪ. ಪೊರಕೆಯನ್ನು ದೀಪಾವಳಿ ಹಬ್ಬದ ದಿನ ತರುವುದರಿಂದ ಆರ್ಥಿಕಾಭಿವೃದ್ಧಿಯುಂಟಾಗುತ್ತದೆ. ಹಾಗೆ ಮುಖ್ಯವಾಗಿ ಸ್ನೇಹಿತರೆ, ಕೊತ್ತಂಬರಿ ಬೀಜ ಅಥವಾ ಧನಿಯಾವನ್ನು ದೀಪಾವಳಿ ಅಮಾವಾಸ್ಯೆಯ ದಿನ ತರುವುದರಿಂದ ಮುಂದಿನ ವರ್ಷದ ಒಳಗೆ ಎಷ್ಟೇ ಸಾಲವಿದ್ದರೂ ಕೂಡ ತೀರಿ ಹೋಗುತ್ತದೆ. ಅದರ ಜೊತೆಗೆ ತುಪ್ಪ, ಬೆಲ್ಲ, ಸುಗಂಧ ದ್ರವ್ಯಗಳು ಮತ್ತು ಹೊಸ ವಸ್ತ್ರಗಳು ಹಾಗೂ ಮುಖ್ಯವಾಗಿ ಬೆಲ್ಲವನ್ನು ತರುವುದರಿಂದ ತಾಯಿ ಲಕ್ಷ್ಮೀ ದೇವಿಯ ಅನುಗ್ರಹ ಉಂಟಾಗುತ್ತದೆ. ಹಾಗೆ ದೀಪಾವಳಿ ಹಬ್ಬದ ದಿನ ಚಿನ್ನ ಖರೀದಿ ಮಾಡುವುದರಿಂದ ಆ ಚಿನ್ನವು ದ್ವಿಗುಣಗೊಳ್ಳುತ್ತದೆ ಎಂಬ ನಂಬಿಕೆ ಇದೆ. ಸ್ನೇಹಿತರೆ, ಹೀಗೆ ಕೆಲವು ಮಂಗಳಕರವಾದ ವಸ್ತುಗಳನ್ನು ಮನೆಗೆ ತಂದು ತಾಯಿ ಕುಬೇರ ಲಕ್ಷ್ಮಿಯನ್ನು ಪೂಜಿಸಿ ತಾಯಿಯನ್ನು ಅನುಗ್ರಹವನ್ನು ಪಡೆಯಿರಿ ಎಂದು ಹೇಳುತ್ತಾ, ತಾಯಿ ಮಹಾಲಕ್ಷ್ಮಿಯು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಧನ ಕನಕಗಳನ್ನು ಕರುಣಿಸಲಿ ಎಂದು ಕೇಳಿಕೊಳ್ಳುತ್ತಾ, ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ಸ್ ಕೊಡೋದನ್ನು ಮರಿಬೇಡಿ. ಧನ್ಯವಾದಗಳು.